ಬಿಜೆಪಿ ಕೇಂದ್ರ ಸರ್ಕಾರ ಮತಗಳ್ಳತನ ವಿರುದ್ಧ ಸಿವಿ ರಾಮನ್ ನಗರದಲ್ಲಿ ಬೃಹತ್ ಸಹಿ ಸಂಗ್ರಹ ಅಭಿಯಾನ. ಬೆಂಗಳೂರಿನ ಸರ್ ಸಿವಿ ರಾಮನ್ ನಗರ ವಿಧಾನಸಭಾ ಕ್ಷೇತ್ರ ಬೆಂಗಳೂರು ಜಿಲ್ಲಾ ಕೇಂದ್ರ ಕಾಂಗ್ರೆಸ್ ಸಮಿತಿ ವತಿಯಿಂದ ಕೇಂದ್ರ ಬಿಜೆಪಿ ಸರ್ಕಾರ ಮತ್ತು ಚುನಾವಣೆ ಆಯೋಗದ ಮತಕಳ್ಳತನ ವಿರುದ್ಧ ಸಹಿ ಸಂಗ್ರಹ ಕಾರ್ಯಕ್ರಮ ಆಯೋಜಿಸಲಾಯಿತು. ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಾದ ಮನ್ಸೂರ್ ಅಲಿಖಾನ್, ಆನಂದ್ ಕುಮಾರ್, ಆರ್ವಿ ವೆಂಕಟೇಶ್, ನಂದಕುಮಾರ್, ಶೇಖರ್, ಲಕ್ಷ್ಮಿ ವೆಂಕಟೇಶ್ ಹಾಗೂ ಮಾಜಿ ಬಿಬಿಎಂಪಿ ಸದಸ್ಯರು ಮತ್ತು ಗ್ಯಾರಂಟಿ ಯೋಜನೆ ಅಧ್ಯಕ್ಷರು, ಸದಸ್ಯರು, ಬ್ಲಾಕ್ ಅಧ್ಯಕ್ಷರು, ವಾರ್ಡ್ ಅಧ್ಯಕ್ಷರು, ಕಾಂಗ್ರೆಸ್ ಮುಖಂಡರು ಸಹಿ ಸಂಗ್ರಹ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನ ಮತದಾನ ಮಾಡುವ ಹಕ್ಕನ್ನು ನೀಡಿದೆ. ಮತದಾನದ ಹಕ್ಕನ್ನು ವಂಚಿಸುವ ಕೆಲಸವಾಗುತ್ತಿದೆ. ಚಿಕ್ಕ ಮನೆಯಲ್ಲಿ 80ಕ್ಕೂ ಹೆಚ್ಚು ಮತದಾರರು ಇದ್ದಾರೆ. ಒಬ್ಬ ವ್ಯಕ್ತಿಯ ಹೆಸರು ಹಲವಾರು ಕಡೆಗಳಲ್ಲಿ ಮತಗಟ್ಟೆ ಹೆಸರು ಇರುವುದು. ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ದೇಶಾದ್ಯಂತ ಮತ ಕಳ್ಳತನ ವಿರುದ್ಧ ದೊಡ್ಡ ಹೋರಾಟ ಮಾಡಲಾಗುತ್ತಿದೆ. ಪ್ರತಿಯೊಬ್ಬ ಪ್ರಜೆಗೂ ಮತದಾನ ಮಾಡುವ ಹಕ್ಕು ಇದೆ. ಇದರ ಬಗ್ಗೆ ಜಾಗೃತಿ ಮೂಡಿಸಲಾಗುತ್ತಿದೆ. ಬಿಜೆಪಿ ಪಕ್ಷವು ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಷಡ್ಯಂತ್ರದಿಂದ ಮತಕಳ್ಳತನ ಮಾಡಿದೆ. ಜನರ ಅಧಿಕಾರವನ್ನು ಕಿತ್ತುಕೊಳ್ಳುತ್ತಿದ್ದಾರೆ. ಸಂವಿಧಾನ ಉಳಿಸಲು, ಪ್ರಜಾಪ್ರಭುತ್ವ ಉಳಿಸಲು ರಾಹುಲ್ ಗಾಂಧಿ ಅವರು ಮತಗಳ್ಳತನ ವಿರುದ್ಧ ದೇಶಾದ್ಯಂತ ಹೋರಾಟ ಮಾಡುತ್ತಿದ್ದಾರೆ. ಡಿಲೀಟ್ ಮತ್ತು ಸೇರ್ಪಡೆ ಮತದಾರರ ಪಟ್ಟಿಯನ್ನ ಚುನಾವಣೆ ಆಯೋಗ ನೀಡುತ್ತಿಲ್ಲ. ಸಿವಿ ರಾಮನ್ ನಗರ ವಿಧಾನಸಭಾ ಕ್ಷೇತ್ರದ ಮುಖಂಡರು, ಕಾರ್ಯಕರ್ತರು ಮತ್ತು ಮಹಿಳಾ ಕಾಂಗ್ರೆಸ್, ಯುವ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದ್ದರು.
ಇವತ್ತು ಸಿ.ವಿ. ರಾಮನಗರ ಮತದ ಕಳ್ಳತನ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ನಿನ್ನೆ ಶಿವಾಜಿನಗರ್ನಲ್ಲಿ ಮಾಡಿದ್ದೀವಿ, ಶಾಂತಿನಗರ್, ಎಲ್ಲ ಕಡೆ ಬೆಂಗಳೂರು, ಕರ್ನಾಟಕ, ಎಲ್ಲ ದೇಶದಲ್ಲಿ ನಮ್ಮ ರಾಹುಲ್ ಗಾಂಧಿ ಅವರು ಏನು ವೋಟ್ ಚೋರಿ ಅಂತ ಅಭಿಯಾನ ಸ್ಟಾರ್ಟ್ ಮಾಡಿದ್ರು, ಪೂರ್ತಿ ದೇಶದಲ್ಲಿ ಇದಾಗ್ತಾ ಇದೆ. ಮತ್ತು ಸ್ಪೆಸಿಫಿಕಲಿ ಬೆಂಗಳೂರು ಮಹಾದೇವ್ಪುರ ಅವರು ರಾಹುಲ್ ಗಾಂಧಿ ಅವರು ಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ, ಎವಿಡೆನ್ಸ್ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಏನಾಗ್ಬಿಡಿದೆ, ನಮ್ಮ ಚೀಫ್ ಎಲೆಕ್ಷನ್ ಕಮಿಷನರ್ ಇವತ್ತಂತೂ 2 ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದಾರೆ. ಮತ್ತು ಇದು ಮತ ಕಳ್ಳತನ ಪ್ರೂಫ್ ಏನು ಕೊಟ್ಟಿದ್ದೆ ಕಾಂಗ್ರೆಸ್ ಪಕ್ಷ, ರಾಹುಲ್ ಗಾಂಧಿ ಮಹಾದೇವ್ಪುರದು, ಅದ್ರ ಬಗ್ಗೆ ಏನು ಹೇಳಿಲ್ಲ, ಅಲಂದ್ ಬಗ್ಗೆ ಏನು ಇನ್ನೂ ಹೇಳಿಲ್ಲ. ಮಹಾದೇವ್ಪುರ ಇಲ್ಲ, ಸಿ.ವಿ. ರಾಮನ್ ನಗರು ನಾವು ಸೋತ್ತಾ ಇರೋದು ವೋಟ್ ಚೋರಿಯಿಂದಾನೆ. ಕೆಲವು ದಿನ ಇರಿ, ಸಿ.ವಿ. ರಾಮನ್ ನಗರ ಎವಿಡೆನ್ಸ್ ಸಿಕ್ಕತ್ತೆ, ಬರ್ತಾ ಇದೆ ಆಚೆ. ವೋಟ್ ಚೋರಿ ಸಿ.ವಿ. ರಾಮನ್ ನಗರ್ಲಿ ಎಕ್ಸಾಕ್ಟ್ಲಿ ಸೇಮ್ ಪ್ಯಾಟರ್ನ್ ಏನು ಮಹಾದೇವ್ಪುರನಲ್ಲಿ ಆಗಿದೆ. ಎಲ್ಲ BJP MLAs ಇದು ಒಂದು ದೊಡ್ಡ ಸ್ಕ್ಯಾಮು. ಬ್ಯಾಂಗ್ಳೂರ್ ಸಿಟಿ ಅಂತೂ ನಾನು ಹೇಳ್ಬೋದು, ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಚಿಲುಮೆ ಜೊತೆ ಸೇರ್ಕೊಂಡು ಇವರೆಲ್ಲ 2000 ಮಾಡ್ತಾ ಇದ್ದಾರೆ. 2023 ಅಸೆಂಬ್ಲಿ ಎಲೆಕ್ಷನ್ನಲ್ಲಿನೂ ಅದೇ ಫ್ರಾಡ್ ಟ್ರೈ ಮಾಡಿದ್ರು.
ಅಂದರೆ ಜನರು ನಮ್ಮ ಜೊತೆ ಇದ್ದರು, ನಾವು ಗೆದ್ವಿ. ಮತ್ತು ಮಹಾದೇವ್ಪುರ, CV Raman Nagar ಈ ಥರ ಆಗಿದೆ. ಮತ್ತು ನಮ್ಮ ಎಲೆಕ್ಷನ್ ಕಮಿಷನರ್ ಅವ್ರಿಗೆ ಏನಾದರೂ ಜನ ಪರವಾಗಿ, ಜನ ಹಿತದಲ್ಲಿ ಏನಾದರೂ ಮಾನ ಮರ್ಯಾದೆ ಇದ್ದರೆ ಅವ್ರು ಈ ನಾವು ಏನು ಎನ್ಕ್ವೈರೀಸ್ ಮಾಡಿದ್ದೀವಿ ಅದರದ್ದು ಒಂದು ರಿಪ್ಲೈ ಕೊಡ್ತಾರೆ. ಅದಕ್ಕೆ ನಾವು ಕೇಳ್ತಾ ಇರೋದು, ಇದು ಬರೀ ಕಾಂಗ್ರೆಸ್ ಪಕ್ಷದ ಹೋರಾಟ ಇಲ್ಲ, ಇದು ಭಾರತ ದೇಶದ ನಾಗರಿಕರು ಮತ್ತು ಜನದ ಹೋರಾಟ. ಸೊ ಎಲ್ಲ ನಮ್ಮ ಜೊತೆ ಸೇರಿ ಈ ವೋಟ್ ಚೋರಿ ಅಭಿಯಾನ ಇದೆ, ಏನು ವೋಟ್ ಚೋರಿ ಕಾರ್ಯಕ್ರಮ ಸಿಗ್ನೇಚರ್ ಕ್ಯಾಂಪೇನ್ ಇದೆ, ನಾವು ಮನೆ ಮನೆಗೆ ಹೋಗಿ ಈ ಥರ ಸಿಗ್ನೇಚರ್ ಕ್ಯಾಂಪೇನ್ ಮಾಡ್ತಾ ಇದ್ದೀವಿ. ಮತದಾರಕ್ಕೆ ಅವ್ರು ಯಾರು ಹೋಗಿ ಮತ ಹಾಕ್ತಾರೆ, ಏನು ಮತದಾರಕ್ಕೆ ಇರೋದು ಅವ್ರ ಪ್ರಾಪರ್ಟಿ, ಏನು ಅವ್ರ ಮತ, ಅದೇ ಈ ಸರ್ಕಾರ ಕಳ್ತನ ಮಾಡ್ತಾ ಇದೆ. ಇನ್ನು ಏನು ಮಾಡ್ಬೋದು? ನಿಮ್ಮ ದೇಶದ ಭವಿಷ್ಯಕ್ಕೆ ನೀವೆಲ್ಲ ಆಚೆ ಮಾರಿ ಈ ಸರ್ಕಾರ ಮತ್ತು ಎಲೆಕ್ಷನ್ ಕಮಿಷನ್ ವಿರೋಧ ಹೋರಾಟ ಮಾಡಬೇಕು ಅಂತ ನಾನು ವಿನಂತಿ ಮಾಡ್ತೀನಿ ಜನರಿಗೆ.
ಓಟ್ ಕಳ್ಳತನ ಅನ್ನೋದು ಈಗ ನಮ್ಮ ಮನ್ಸೂರ್ ಭಾಯ್ ಹೇಳ್ದಂಗೆ 2000 ಇಸ್ವಿನಲ್ಲೇ ನಡೀತು. ಮೊಟ್ಟ ಮೊದಲಿನಿಗೆ ಈ ಕ್ಷೇತ್ರದ MLA ಆಗಿದ್ದಂಥ ಪುಣ್ಯಾತ್ಮ ರಘು ಅವರು ಶಾಂತಿನಗರದಲ್ಲಿ ಕಂಟೆಸ್ಟ್ ಮಾಡಿದ್ರು. ಅವ್ರು ಕಂಟೆಸ್ಟ್ ಮಾಡಿದಾಗ ಆಗಿನ ಟೈಮ್ಗೆ ವೋಟರ್ಸ್ ಲಿಸ್ಟಲ್ಲಿ ಹೆಸರುಗಳು ಇರ್ತಾ ಇರಲಿಲ್ಲ, ಹೆಸರು ಇರ್ತಾ ಇತ್ತು, ಫೋಟೋಗಳು ಇರ್ತಾ ಇರಲಿಲ್ಲ. ಅಂಥ ಸಮಯದಲ್ಲಿ ಇವ್ರು ಏನು ಮಾಡಿದ್ರು, ಒಂದು ಉದಾಹರಣೆ ಸಣ್ಣದಿಗೆ ಹೇಳಕ್ ಇಷ್ಟಪಡ್ತೀನಿ. ವಿನೋದ ಅಂತ ಒಂದು ಹೆಣ್ಮಗಳ ಹೆಸರು, ವಿನೋದ ಅನ್ನೋರು ಅಸಲಿ ವೋಟರು. ಆ ವಿನೋದ ಅನ್ನೋ ಅಸಲಿ ವೋಟರ್ ಪಕ್ಕ ಫೋಟೋ ಬೇರೆದಿರುತ್ತೆ, ಬಟ್ ವಿನೋದ ನಮ್ಮೂರವರು ಇದ್ದಾರೆ, ಅವ್ರಿಗೆ ಓಟ ಇಲ್ಲದೆ ಆ ಥರ ಬೆಳಗ್ ಬೆಳಗ್ ಜಾವನೇ 8 ಗಂಟೆ ಒಳಗಡೆನೆ 3000 ಓಟುಗಳು ಮಾಡಿ ಗೆದ್ದಂಥ 1800 ಓಟಲ್ಲಿ ಶಾಂತಿನಗರಲ್ಲಿ ಮೋಸ ಮಾಡಿ ಮತದಾರರನ್ನು ಓಟು ಕಳ್ತನ ಮಾಡಿ ಗೆದ್ದಂಥ ಪುಣ್ಯಾತ್ಮ ಈ ರಘು. ಮತ್ತು ಇವರೇ ಸಹೋದರಿ ಬಾಮೈಕ ಆತ ಅರವಿಂದ್ ಲಿಂಬಾವಳಿ. ಸೊ ಇವ್ರದೆಲ್ಲ ನಂಟು ಶ್ರೀರಾಮನಗರ ಮಹದೇವಪುರಿಗೆಲ್ಲ ನಂಟು ಇದೆ. ಇವ್ರಿಗೆ ಓಟ್ ಕಳ್ಳತನ ಹೇಗೆ ಮಾಡೋದು ಅನ್ನೋದು ಭಾಳ ಚೆನ್ನಾಗಿ ಅರ್ಥಕೊಂಡಿದ್ದಾರೆ. ಈಗ ನಮಗೆ ಲೇಟಾಗಾದರೂ ನಮಗೆಲ್ಲ ಅರಿವು ಬಂದಿದೆ. ಈ ಅರಿವನ್ನು ನಾವು ಜನಗಳಿಗೆ ಜಾಗೃತಿ ತರಬೇಕನ್ನೋ ಉದ್ದೇಶದಿಂದ ಇಂಥ ಒಂದು ಕಾರ್ಯಕ್ರಮಗಳನ್ನು, ಓಟ್ ಚೋರಿ ಸಹಿ ಸಂಗ್ರಹಣಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಇಡೀ ರಾಜ್ಯಾದ್ಯಂತದಲ್ಲ ರಾಷ್ಟ್ರಾದ್ಯಂತ ಅಂತಲ್ಲ ಅದೆಲ್ಲ ಒಂದು ಆಂದೋಲನ ರೀತಿಯಲ್ಲಿ ಅದಕ್ಕೆ ಮಾಡ್ತಾ ಇದ್ದೀವಿ. ಅದಕ್ಕೆಲ್ಲ ಮೂಲ ಕಾರಣರು ನಮ್ಮೆಲ್ಲರ ನೆಚ್ಚಿನ ನಾಯಕರು, ಯುವ ನಾಯಕರು ನಮ್ಮ ಮನ್ಸೂರ್ ಅಲಿ ಖಾನ್ ಸಾಹೇಬರು. ಅದನ್ನು ಮಹದೇವಪುರದಲ್ಲಿ ಅಲ್ಲಿ ಒಂದು ಇನ್ವೆಸ್ಟಿಗೇಷನ್ ಟೀಮ್ ಅಂತ ಮಾಡಿ ಎಲ್ಲ ಒಂದು ಕಳ್ತನಗಳನ್ನೆಲ್ಲ ಕಂಡುಹಿಡಿದು ಇದು ರಾಷ್ಟ್ರ ಮಟ್ಟದಿಗೆ ತಂದಿದ್ದೀರಿ. ಇದು ಪ್ರತಿ ಜನಗಳಿಗೆ, ತನ್ನ ಮತದಾರರಿಗೆ ನಿಮಗೆ ಆಧಾರ್ ಕಾರ್ಡ್ ಎಷ್ಟು ಮುಖ್ಯವೋ, ಪ್ಯಾನ್ ಕಾರ್ಡ್ ಎಷ್ಟು ಮುಖ್ಯವೋ, ಅದೇ ರೀತಿಯಲ್ಲಿ ನಿಮಗೆ ಎಪಿಕ್ ಕಾರ್ಡ್ ಕೂಡ ಬಹಳ ಮುಖ್ಯ. ಅದನ್ನು ನೀವು ಭದ್ರಗೊಳಿಸ್ಕೊಳ್ಳಿ, ಕಳ್ಳರಿಗೆ ಅವಕಾಶ ಕೊಡಬೇಡಿ.